ಈಗ ನಾನು ನೋಡ್ರಿ ಈ ಕಡೆಗ ಬ್ಯಾಳಿ ಇಟ್ಟೀನಿ ರೀ, ತೊಗರಿ ಬ್ಯಾಳಿನ ಸಾರು ಮಾಡೋಕ್ಕಾಗುತ್ತೆ ಅಂತೇಳಿ. ಪಲ್ಯ ಅದು ಏನು ಮಾಡಕತ್ತಿಲ್ರಿ ಫ್ರೆಂಡ್ಸ. ಅನ್ನ ಆಲ್ರೆಡಿ ಆಗೈತಿ, ಅನ್ನ ಮಾಡಿ ತಳಗಿಟ್ಟಿನಿ. ಈ ಕಡೆಗೆ ಹಂಚಿಟ್ಟಿನಿ, ಆ ಕಡೆ ಬ್ಯಾಳೆ ಕುದಿಯಕ್ಕೆ ಇಟ್ಟಿನಿ. ಇನ್ನೊಂದು ಸ್ವಲ್ಪ ಸುಲಿ. ಸುಲಿ, ಇನ್ನೊಂದು ಸ್ವಲ್ಪ ಸುಲಿನಾ. ಒಂದು ಒಂದು ಈ ಥರ ಸಣ್ಣ ಪುಟ್ಟ ಕೆಲ್ಸಿಗೆ ಹಚ್ಚಿದ್ರ ಅವರಿಗೆ ಆಕ್ಟಿವಿಟಿ ಕೊಟ್ಟಂಗೂ ಆಗುತ್ತಾ, ಮತ್ತು ಅವರು ಕಿರಿಕಿರಿಯಿಂದ ನಾವು ಸಮಾಧಾನ ಇದ್ದಂಗೆ ಆಗುತ್ತೆ ನೋಡ್ರಿ. ಇಲ್ಲಿಕ ಕೆಲ್ಸಗಳು ಮಾಡೋದೊಂದು, ಈ ಮಕ್ಕಳದೊಂದು ಕಿರಿಕಿರಿ, ನನಗೆ ವಿಡಿಯೋ ಮಾಡೋದೊಂದು, ಎಲ್ಲಾನು ಮತ್ತು ಅದ್ರೊಳಗೆ ಒಂಥರ ಕಿರಿಕಿರಿಯಾಗಿ ಇರಿಟೇಷನ್ ಆದಂಗೆ ಆಕತ್ ಬಿಟ್ಟೈತಿ ನನಗಂತ್ರೂ. ಮನ್ ಜೋಳದ ಹಿಟ್ಟು ಬೀಸ್ಕೊಂಬಂದಿದ್ದು ನೋಡ್ರಿ, ಈಗ ರೊಟ್ಟಿ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ. ಈ ಜಿಗಿ ಹಾಕೊಳಂಗಿಲ್ರಿ ನಾನು, ಯಾಕಂದ್ರೆ ಇದು ಮೊನ್ನೆ ಬೀಸ್ಕೊಂಬಂದಿರೋದ್ರಿಂದ ಜಿಗಿ ಇನ್ನ ಇರ್ತದ್ರಿ, ಏನಾಗಲ್ಲ. ಮತ್ತು ನಮ್ಮ ಜೋಳನೂ ಚಲೋ ಇದ್ದು, ನಾವು ತೊಗೊಂಬಂದಿರುವಂಥ ಜೋಳ. ಡೈರೆಕ್ಟಾಗಿ ತಣ್ಣೀರನ್ನೇ ಹಾಕೊಂಡು ನಾದ್ಕೊಂಡ್ಬಿಡ್ತೀನಿ ರೀ. ಇದು ಜಡ್ಡಿ ಒಂಚೂರು ಹರ್ದೈತ್ರಿ ಫ್ರೆಂಡ್ಸ, ಕೈಗೆ ಮುಳ್ಳು ಚುಚ್ದಂಗೆ ಚುಚ್ಚಕತ್ತದ. ಹೊಸ ಜಡ್ಡಿ ತೊಗೊಂಬರ್ಬೇಕ. ಹಂಗ ಗೋಧಿ ಹಿಟ್ಟಿಗೊಂದು ಬೇರೆ, ಜೋಳದ ಹಿಟ್ಟಿಗೊಂದು ಬೇರೆ ತೊಗೊಂಬರ್ಬೇಕ. ಈಗ ಎರಡಕ್ಕೂ ಒಂದೇ ಯೂಸ್ ಮಾಡ್ದಾಗೈತಿ ನೋಡ್ರಿ ನನಗೆ. ಅದು ಹರ್ದೈತಿ. ಸ್ಟೀಲಿನ ಸಿಗ್ತಾವಂತ ನೋಡ್ಬೇಕು, ತೊಗೊಳೋದ್ರ ತೊಗೊಂಬರ್ಬೇಕು ಫ್ರೆಂಡ್ಸ್ ಈ ಸ್ಟೀಲಿನು. ನೀರು ನಿನ್ನೆ ಬಂದಿದ್ದೀವಿ ರೀ, ಆಲ್ರೆಡಿ ಈಗ ಕಳಸಿ ಖಾಲಿಯಾಗಿ ಇದು ಅರ್ಧ ಖಾಲಿ ಆಗೈತ್ರಿ ಇವತ್ತು. ಮತ್ತು ಹಪ್ಪಳ ಕುಡಿಗೆ ಹೆಚ್ಚಿಗೆ ತೊಗೊಂಡೆಲ್ಲ, ಅದಕ್ಕೆ ಜಾಸ್ತಿ ನೀರು ಖಾಲಿ ಆಗ್ಯಾವ. ಈ ಸರಿ ಸಾಲಂಗಿಲ್ರಿ ನೀರು ನಮಗೆ. ಲಗೂಟ್ ಬರೋ ಟೈಮಿಗೆ ಬಂದ್ರೆ ಏನು ಅನ್ಸಂಗಿಲ್ಲ ನೀರು. ಮೊನ್ನೆ ಹಂಗೆ ಒಂದಿನ ಲೇಟಾಗಿ ಬಂದಂದ್ರೆ ನೀರು ಸಾಲಲ್ರಿ. ಈಗ ಒಂದು ಸ್ವಲ್ಪ ಹೆಚ್ಚಿಗೂ ನಾನು ತುಂಬಿ ಇಟ್ಕೋಬೇಕಾಗಿತ್ತು, ತಲೆನ ಓಡಲಿಲ್ಲ ನನಗೂ. ಜಿಗಿ ಹಾಕೊಳ್ಳಾರ್ದ ರೊಟ್ಟಿ ಮಾಡ್ತೀನಿ ರೀ ಸದ್ಯಕ್ಕೆ ನಾನು. ಮಸ್ತ್ ಬರ್ತಾವೆ ಜೋಳದ ಹಿಟ್ಟು ನಮ್ಮ ರೊಟ್ಟಿ. ಪಲ್ಯ ನೋಡ್ಬೇಕು, ಮಾಡೋದ್ರ ಮಾಡ್ತೀನಿ, ಇರ್ಲಿಕ್ಕಂದ್ರ ರೊಟ್ಟಿ ಸಾರು ಊಟ ಮಾಡಕ್ಕೆ ಬರ್ತದೆ ನೋಡ್ರಿ. ನಿಮ್ಮ ಮನೆ ಇವತ್ತೇನು ಅಡುಗೆ ನಮಗೂ ಕಮೆಂಟ್ ಮಾಡಿ ಹೇಳ್ರಪ್ಪ ಫ್ರೆಂಡ್ಸ್. ಓಕೆ ರೀ, ಇಷ್ಟು ರೊಟ್ಟಿ ಮಾಡ್ತೀನಿ, ರೊಟ್ಟಿ ಮಾಡಿ ಸಿಗ್ತೀನಿ. ವಿಡಿಯೋ ಮತ್ತೆ ಲೆಂತಿ ಆಗುತ್ತೆ ನೋಡ್ರಿ, ಸೊ ಹಾಗಾಗಿ ರೊಟ್ಟಿ ಮಾಡಿ ಸಿಗ್ತೀನಿ ಫ್ರೆಂಡ್ಸ್. ನೋಡ್ರಿ, ಸದ್ಯಕ್ಕೆ ರೊಟ್ಟಿ ಅಂತ ರಾತ್ರಿ ಅದ ಹಂಚಿನ ಮ್ಯಾಗ ಈಗ ಶೇಂಗಾ ಹುರಿಯಕತ್ತೀನಿ. ಶೇಂಗಾ ಭಾಳನೇ ಇಲ್ರಿ, 1 ಕಿಲೋದಷ್ಟು ಅದಾವ ನೋಡ್ರಿ. ಮೊನ್ನೆ ಸ್ವಲ್ಪ ಎಕ್ಸ್ಟ್ರಾ ಈಟಿಂಗ್ ಆತವನ ಅಂತೇಳಿ 1 ಕಿಲೋ ತರಿಸಿದ್ನಲ್ಲ, ಸರಿ ನಾ 2, 2.5 ಕಿಲೋ ತರಿಸ್ತಿದ್ನೆ. ಸೊ ಈ ಸರಿ ಏ ಪಿಲ್ಲು, ಯಾಕ ಯಾರು ಬಂದ ಚಾಲು ಮಾಡ್ತೀರಿ ಕೂಲರ್ ಮತ್ತ?
ಚಾಲು ಮಾಡ್ತಿದ್ರಿ ಮಾಡ್ರಿ, ಇಲ್ಲಿಗೆ ಬಂದ್ ಮಾಡಿ ಕುಂದ್ರಿ, ಬಂದ ಚಾಲು ಮಾಡ್ಬಿಡ್ರಿ, ಬಟನ್ ಖರಾಬ್ ಮಾಡ್ತೀರಿ.
पिल्ला चालू कर.
ಏಡ್ತಿತ್ತೀರ ಇಬ್ರು ಇರ್ಲಿಕ್ಕೆ ಮತ್ತ ಹೊಳ್ಳಿ ಈಗ ಹಿಂಗ್ ಮಾಡ್ತಾರ ನೋಡ್ರಿ ಇಬ್ರು ಸೇರಿದ್ರ ಅಂದ್ರ ಬಂದ ಚಾಲು ಮಾಡ್ತಾರ. ಮೊನ್ನೆ ಅದಕ್ಕ ಏನೇನೋ ಹೋಗಿದ್ದು ಅಂತ ಯಜಮಾನ್ರು ಸಾಮಾನ್ ತಂದ್ ಹಾಕ್ಯಾರ್ರಿ. 1 ಕಿಲೋ ಶೇಂಗಾ ಉಳ್ಕೊಂಡವಲ್ಲ, ಮತ್ತ ಭಾಳತೇನ್ ಆಗಂಗಿಲ್ರಿ ಅವು, ಒಂದ್ 10 ನಿಮಿಷದ ಒಳಗನೆ ಹುರ್ದು ಬಿಡ್ಬೋದ. ಸೊ ಖಾಲಿನೂ ಆಗ್ಯಾವ್ರಿ ಫ್ರೆಂಡ್ಸ್ ಶೇಂಗಾ, ಒಂದ್ ಮುಕ್ಕ ಉಳ್ದಿದ್ದು ರೀ. ಸೊ ಇದು ಫುಲ್ ಸ್ವಲ್ಪ ಮೊಬೈಲ್ ತಳ ಬಿತ್ತು ನೋಡ್ರಿ ಅದು. ಇಲ್ಲಿಕಂದ್ರೆ ಹಿಂದಕ್ಕಂತ ಸೆಟ್ ಮಾಡಿ ಇಡ್ಬೇಕಾಗುತ್ತ, ಅದು ಕ್ಲಿಯರಿಟಿ ಬರುತ್ತಾ ಇಲ್ಲ ಅಂತ ಎಲ್ಲ ಚೆಕ್ ಮಾಡಿ ಚೆಕ್ ಮಾಡಿ ಹಾಕ್ತಿರ್ತೀನಿ ನಾನು. ಫೇಸ್ ಕಾಣಿಸಲ್ಲ ಆಗ್ಯದ, ಅಡ್ಜಸ್ಟ್ ಮಾಡ್ಕೋರಿ. ರೊಟ್ಟಿನೂ ಆಯ್ತ್ರಿ, ಅನ್ನ ಆಗೈತಿ, ಬ್ಯಾಳೆನೂ ಕೂಡ ಕುದ್ದೈತಿ. ಈಗ ಶೇಂಗಾ ಹುರ್ಕೊಂಡು ಇದ್ರ ಮ್ಯಾಗ ಒಂದಿಟ್ಟು ಹಸಿ ಇದು ಕೆಂಪು ಟಮಾಟಿ ರೀ, ಹಸಿ ಮೆಣಸಿನ್ಕಾಯಿನ ಹುರ್ಕೊಂಡು ಚಟ್ನಿ ಮಾಡ್ಬಿಡ್ತೀನಿ. ಯಜಮಾನ್ರಿಗೆ ಮೊಸರು ತೊಗೊಂಬರಕ್ಕೆ ಹೇಳ್ತೀನಿ, ಮಸ್ತ್ ಆಗುತ್ತೆ ಊಟ. ಮೊನ್ನೆ ಒಣಗಿಸಿಟ್ಟಿದ್ದೀನಿ ರೀ ಇದನ್ನ, ಏನು ಭಾಳ ತನ ಹುರಿಯೋದೇನು ಬ್ಯಾಡ್ರಿ, ಸ್ವಲ್ಪ ಎಲ್ಲ ಒಣಗಿದ್ದವಲ್ಲ, ಹಸಿ ಹಸಿ ಇರ್ತಾವ ಮೊದಲ ಮಳೆಗಾಲದಾಗ ಆದ್ರ ಒಣಗಂಗಿಲ್ಲ, ಬಿಸಿಲು ಇರಂಗಿಲ್ಲ. ಈ ಬ್ಯಾಸ್ಗ್ಯಾಗ ಒಂದಿನ ಒಣಗಿಸಿಟ್ಟಿನ್ರಿ, ಸೊಪ್ಪು ತಾವೇ ಸುಲ್ದಂಗೆ ಹಾಕತ್ತಾವ, ಅಷ್ಟ ಬಿಸಿಲೈತಿ ನೋಡ್ರಿ. ನೆಲನೇ ಹಂಚಿದ್ದಂಗೆ ಆಗೈತ್ರಿ ಈಗ, ಅಲ್ಲೇ ಸೊಪ್ಪು ಸುಲ್ದಂಗ ಒಣಗಾಕತ್ತಾವ ಈ ಸದ್ಯಕ್ಕ. ಎಲ್ಲ ಹುರ್ದು ಸಿಗ್ತೀನಿ ರೀ. ಬ್ಯಾಳಿ ಸಾರು ನೋಡ್ರಿ ಚಲೋತ್ನಾಗ ಕುದಿಯಕತ್ತೈತಿ ಈಗ. ಸಾರನ ಆತ್ರಿ ಈ ಕಡೆ ಬಿಸಿ ಬಿಸಿ ಸಾರ. ಹಾಗೇನೆ ನೋಡ್ರಿ, ಮೊದಲು ನಾನು ಶೇಂಗಾ ಹುರ್ಕೊಂಡಿದ್ನಲ್ಲ, ಒಂಚೂರು ಆರಿಸಿ ಬೆಲ್ಲ ಕುಡಿಸಿ ಮಿಕ್ಸಿ ಮಾಡ್ಕೊಂಡಿನಿ ನಾನು. ಅದು ಸಣ್ಣ ಜಾರ್ನಾಗ ಮಾಡ್ಕೊಂಡಿನಿ ರೀ. ಸಜ್ಜಕ ಮಾಡ್ತಿದ್ನಲ್ಲ, ಸೊ ಏನಪ್ಪ ಅಂತಂದ್ರೆ ತುಪ್ಪನ ಆಗೈತ್ರಿ ಫ್ರೆಂಡ್ಸ್, ಖಾಲಿ ಆಗೈತಿ ತುಪ್ಪ. ಸೊ ಹಾಗಾಗಿ ಮತ್ತು ಅದು ಟೇಸ್ಟ್ನು ಆಗಂಗಿಲ್ಲ, ಮತ್ತು ಹಾಲೂ ಕಡಿಮೆ ಇದ್ದವು ರೀ ಫ್ರೆಂಡ್ಸ್. ನೀವು ನೋಡ್ತಿರ್ಬೋದು ಇಲ್ಲಿ ಹಾಲು ಕಡಿಮೆ ಇದ್ದವು. ಸೊ ಹಾಗಾಗಿ ಮತ್ತು ಅದು ಮಾಡೋಕೆ ಹೋಗಲಿಲ್ಲ, ಶೇಂಗಾ ಉಂಡಿನಾರ ಮಾಡಿದ್ರೆ ಆಗುತ್ತೆ ಅಂತೇಳಿ ಈಗ ಇದನ್ನ ಮಾಡಿ ನೋಡ್ರಿ. ನಾವು ಮನ್ಯಾಗ ಇದು ಕಂಪಲ್ಸರಿ ಮಾಡ್ತೀವಿ ನಾವು ಜಾಸ್ತಿ. ಇದು ಇರ್ಲಿಕ್ಕಂದ್ರೆ ಮತ್ತು ಸಜ್ಜಕರ ಮಾಡ್ತಿದ್ನೆ. ಎಷ್ಟು ಮೆತ್ತಗಾಗೈತೆ ನೋಡ್ರಿ ಈಗ ಶೇಂಗಾ. ಎಷ್ಟು ಚಂದ ಹುರ್ಕೊಂತೀವಲ್ಲ ಅಷ್ಟು ಚಂದ ಉಂಡೆ ಆಕ್ಕವ್ರಿ. ಎಣ್ಣೆ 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 ಮಿಣಕ್ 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 ಅನ್ನಂಗೆ ಕಾಣಿಸ್ತಾ ನೋಡ್ರಿ. ಮತ್ತು ನೋಡ್ರಿ ಅದೇ ಜಾರಿನೊಳಗೆ ಈಗ ಒಳ್ಳಿ ಅಂದ್ರೆ ಈ ಥರ ಒಣ ಒಣ ಶೇಂಗಾಕ್ಕೆ ಬೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡಿದಾದ್ಮೇಲೆ ಒಳ್ಳೆ ಇದಕ್ಕೆ ಈ ಥರ ಶೇಂಗಾ ಚಟ್ನಿನ ಹಾಕ್ಕೋಬೋದು. ಮೊದ್ಲು ಇದು ಈ ಥರ ಟಮಾಟೆ ಚಟ್ನಿ ಹಾಕ್ಕೊಂಡೆ ಅಂದ್ರೆ ಆಮೇಲೆ ಮತ್ತೆ ಅದನ್ನ ತೊಳೆದು ಮಾಡಿ ಬದಲಾಸಿ ಮತ್ತು ಅದನ್ನು ಶೇಂಗಾ ಉಂಡೆ ಮಿಕ್ಸಿ ಮಾಡ್ಕೋಬೇಕಾಗಿತ್ತು ನಾನು. ಹಾಗಾಗಿ ಈಗೇನೈತೆ ನೋಡ್ರಿ, ಈಗ ಉಂಡೆ ಶೇಂಗಾಕ ಮಿಕ್ಸಿ ಉಂಡಿಗೆ ಮಿಕ್ಸಿ ಮಾಡ್ಕೊಂಡು ಆದ್ಮ್ಯಾಗ ಈ ಸದ್ಯಕ್ಕೆ ಇಲ್ಲಿ ಟಮಾಟಿ ಹುರ್ಕೊಂಡಿನಿ ರೀ, ಕೆಂಪು ಟಮಾಟಿ, ಹಂಗೆ ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡಿನಿ, ಅದ್ರ ಜೊತೆಗೆ ಹುರ್ದು ಶೇಂಗಾ ಹಾಕ್ಕೊಂಡಿನಿ, ಜೀರಿಗೆ ಹಾಕ್ಕೊಂಡಿನಿ, ಉಪ್ಪು ಹಾಕ್ಕೊಂಡಿನಿ, ಒಂದು ಪಲ್ಕ ಬೆಳ್ಳುಳ್ಳಿ ಹಾಕೊಂಡು ನೋಡ್ರಿ. ಇಷ್ಟೆಲ್ಲ ಹಾಕೋತೀನಿ. ಹಾಕ್ಕೊಂಡು ಬೇಕಾದ್ರೆ ಮನ್ಯಾಗಿದ್ರೆ ಕರಿಬೇವು, ಹಸಿ ಕೊತ್ತಂಬರಿ ಇದ್ರೂ ಹಾಕ್ಕೊಂಡು ಮಿಕ್ಸಿ ಮಾಡಿದ್ರೆ ಮಸ್ತಾಗಿರುವಂಥ ಚಟ್ನಿ ರೆಡಿ ಆಗುತ್ತೆ. ಕಗ್ಗು ಟಮಾಟಿ ಇದ್ರೂ ಹಾಕೋಬಹುದು. ನನ್ನ ಹತ್ರ ನಿನ್ನೆ ಕಗ್ಗು ಟಮಾಟಿ ಚಟ್ನಿ ಮಾಡ್ಕೊಂಡಿದ್ದೆ ರೀ ನಾ ರಾತ್ರಿ. ಸೊ ಖಾಲಿಗೆ ಅಂತೇಳಿ ನಾನೀಗ ಮತ್ತು ಕೆಂಪು ಟಮಾಟಿನ ಹಾಕ್ಕೊಂಡಿನಿ. ಇದು ಟೇಸ್ಟ್ ಮಸ್ತ್ ಆಗುತ್ತೆ ರೀ. ಈ ಥರ ಒಂಥರ ಟ್ರೈ ಮಾಡ್ಕೊಂಡು ನೋಡಿರಿ. ಭಾಳ ಸರಿ ವಿಡಿಯೋ ಶೇರ್ ಮಾಡೀನಿ, ಹಾಗಾಗಿ ಜಸ್ಟ್ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ ನಾನು. ಆರಾಮ್ಸಿರಿ ಸದ್ಯಕ್ಕೆ ಗಿಡದ ನೆರಳಿಗೆ ಇಲ್ಲಿ ಕೂತೀನಿ ರೀ, ಗಾಡಿ ಆಸ್ರು ತೊಗೊಂಡು. ಬೆನ್ನು ನೋವು ಭಾಳ ಆಗಕತ್ಬಿಟ್ಟೈತಿ ಇತ್ತೀಚೆಗೆ ನನಗೆ. ವೀಕ್ನೆಸ್ಸಿಗೂ ಕೆಲವೊಬ್ರು ಆಗುತ್ತೆ, ಸೊಂಟ ನೋವು ಬರ್ತದೆ ಅಂತ ಹೇಳ್ತಾರೆ. ನಿಮಗೆ ಅದ್ರದ್ದು ಅನುಭವ ಇಲ್ಲ ಅದ್ರದ್ದು ಮಾಹಿತಿ ಗೊತ್ತಿದ್ರೆ ನನಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಸೊ ಆಮೇಲೆ ಅಂದ್ರೆ ಭಾಳ ಸರಿ ಅದೇ ಆಗ್ತದೆ ರೀ. ಕೆಲವೊಂದೀಗ ಏ ಬಿಡು ಪಿಲು, ಋತುಚಕ್ರ ಟೈಮ್ದೊಳಗೆ ಒಂದು 4 ದಿನ ಮುಂದೆ ಮತ್ತು 4 ದಿನ ಹಿಂದೆ ಬೆನ್ನು ನೋವು ಇದ್ದೇ ಇರ್ತೈತೆ, ಅದು ಮಾಮೂಲಿ. ಕೆಲವೊಬ್ರಿಗೆ ಕಿಬ್ಬೊಟ್ಟೆ ಇರ್ತೈತಿ ನೋವು, ಕೆಲವ್ರಿಗೆ ಸೊಂಟ ನೋವು ವಿಪರೀತ ಇರ್ತೈತಿ. ಬಟ್ ಅದನ್ನು ಹೊರತುಪಡಿಸಿನೂ ಕೂಡ ನನಗೆ ಇತ್ತೀಚೆಗೆ ಜಾಸ್ತಿನೇ ಒಂದು ಬೆನ್ನು ನೋವು ಆಗಕತ್ಬಿಟ್ಟೈತೆ ರೀ ಫ್ರೆಂಡ್ಸ. ಸೊ ಹಾಗಾಗಿ ಸ್ವಲ್ಪ ಹಿಂದೆ ಏನಾದರೂ ಹಿಂಗೆ ಸ್ವಲ್ಪ ಸಪೋರ್ಟ್ ಏ ಬಿಡಲ್ಲೋ, ನಿನ್ಗೆ ಏನು ಮಾಡ್ಯಪ್ಪ ಈ ಸದ್ಯಕ್ಕೆ ನಿನಗೆ, ಬಿಡು ಪಿಲ್ಯ. ಪಿಲ್ಯಾಗ ಇಷ್ಟು ಈ ಸದ್ಯಕ್ಕೆ ಸಿಟ್ಟು ಬರತೈತಿ ನನ್ನ ಮ್ಯಾಗ. ನಮ್ಮ ಮಮ್ಮಿ ಏನು ಮಾಡಿದ್ರು ಬೈತಾ ಅಂತೇಳಿ ಮಾಡೋದೇವ ಅಂತ ಕಾರ್ಬಾರ್ ಕೆಲಸ ಮಾಡ್ತಾನೆ ರೀ. ಮಕ್ಕಳಿಗೆ ತಂದೆದಿರ ಮ್ಯಾಗ ಪ್ರೀತಿ ಜಾಸ್ತಿ, ಯಾಕಂದ್ರೆ ಅವರು ಚಂತನ ಮನ್ಯಾಗ ಇರಂಗಿಲ್ಲ ರೀ. ಸೊ ನಾವಲ್ಲ ಮತ್ತು ಇವ್ರನ್ನೆಲ್ಲ ಸಂಭಾಳ್ಸೋದು ಮತ್ತು ನಿಭಾಯಿಸೋದು, ಇವ್ರು ಮಾಡೋ ಕೆತ್ತೆ ಕಾರ್ಬಾರ್ ಕೆಲಸಗಳ್ನೆಲ್ಲ ನಾವೇ ನೋಡ್ತೀವಿ. ಮತ್ತು ಅದು ಒಂದೊಂದು ಸರಿ ಅವ್ರು ಮಾಡೋ ಕೆಲಸದಿಂದ ನಮ್ಗೆ ಡಬಲ್ ಡಬಲ್ ತ್ರಿಬಲ್ ತ್ರಿಬಲ್ ಕೆಲಸ ಆಗ್ಬಿಡ್ತೈತಿ. ಹಂಗತೆ ಮಾಡ್ತಾರೆ ಇವರು. ಹಂಗಾಗಿ ವ್ಯವಸ್ಥಿತ ಮತ್ತು ಒಳ್ಳೆ ಸಂಸ್ಕಾರ ಮನ್ಯಾಗ ತಾಯಂದಿರೇ ಜಾಸ್ತಿ ಕೊಡೋದು. ಸೊ ಅದನ್ನು ಮಾಡಬೇಡ, ಇದನ್ನು ಮಾಡಬೇಡ, ಹೊಲಸು ಮಾಡಬೇಡ, ಕೈ ಹೊಲ್ಸು ಮಾಡ್ಕೋಬೇಡ, ಅರ್ಬಿ ಹೊಲ್ಸು ಮಾಡ್ಕೋಬೇಡ, ಅದನ್ನು ಚೆಲ್ಬೇಡ, ಇದನ್ನು ಚೆಲ್ಬೇಡ, ಹೋಮ್ವರ್ಕ್ ಮಾಡು, ಊಟ ಮಾಡು. ಊಟ ಮಾಡ್ಲಿಕ್ಕಂದ್ರೆ ನಾ ಮಸ್ತ್ ಹೊಡಿತೀನಿ ರೀ ಅವರಿಗೆ. ಯಾಕಂದ್ರೆ ಮೇನ್ ಅವ್ರು ಎಷ್ಟೇ ಕಡಲಕ್ಕಾದ್ರೆ ಹೊಟ್ಟೆ ತುಂಬ ಅವ್ರು ಊಟ ಮಾಡಿಸಿದ್ನಂದ್ರೆ ನನಗೆ ಆರಾಮ ಅಂತ ಅನಿಸ್ತೈತಿ. ಆ ಕಾರಣಕ್ಕೆ ನಾನು ಕಾಂಪ್ರಮೈಸ್ ಮಾಡಂಗಿಲ್ಲ. ಹೋಮ್ವರ್ಕ್ ಒಂದು ಹೊತ್ತಿಗೆ ನಾಳೆಗೆ ಮಾಡ್ತೀನಿ, ಆಮೇಲೆ ಮಾಡ್ತೀನಿ ಅಂದ್ರೆ ಗಪ್ ಇರ್ತೀನಿ. ಆದ್ರೆ ಊಟದ ವಿಷಯದೊಳಗೆ ನಾನು ಯಾವತ್ತೂ ನನ್ನ ಮಕ್ಕಳಿಗೆ ಕಾಂಪ್ರಮೈಸ್ ನಾನು ಮಾಡ್ಕೊಳಂಗಿಲ್ಲ ರೀ ಫ್ರೆಂಡ್ಸ. ಸೊ ಈಗೇನೈತಿ, ಇಲ್ಲಿ ನಿವಾಂತ ಕೂತೀನಂತ ನಿಮ್ಗೆ ಹೇಳಕತ್ತೀನಿ. ಈಗ ನೋಡ್ರಿ, ಚಟ್ನಿನ ಈಗ ಡಬ್ಬಿ ನಾವು ಮ್ಯಾಗಿಂದು ಓಪನ್ ಮಾಡಿ ಇಡಾಕತ್ತಾನ. ಬಿಡು, ಓಪನ್ ಮಾಡಿಬಿಡಪ್ಪ ಅಂತ ಹೇಳ್ತೀನಿ. ಶೇಂಗಾ ಲಾಡು ತಂದು ಇಟ್ಟೀನಿ ರೀ. 8 ಲಾಡು ಹೋಗಿದ್ವು, ನಾ ಒಂದು ತಿಂದೀನಿ, ಈಗ ಈಕಿ ಒಬ್ಬ ತಿಂದಾಳ. ಎಲ್ಲ ತೊಗೊಂಡು ಇಲ್ಲಿ ಕೂತೀವಿ ಸದ್ಯಕ್ಕೆ ರೀ. ಈಗ ರೊಟ್ಟಿ, ಚಟ್ನಿ, ಸಾರು, ಅನ್ನ.
ರೊಟ್ಟಿ, ತಾಟು, ಅನ್ನ, ಸಾರು, ಚಟ್ನಿ, ಏನಾರ ಒಂದು ಸ್ವೀಟ್.
ನೀರು ತೊಗೊಂಬಂದು, ಏ ಪಿಲ್ಲು, ನೀರು ತೊಗೊಂಬೋಗಿ.
ಒಂದು ಸ್ವೀಟ್.
ಸಜ್ಕ ಮಾಡಿಲ್ರಿ, ಹಂಗಾಗಿ ಶೇಂಗಾ ಉಂಡೆ ಮಾಡೀನಿ. ದೊಡ್ಡ ದೊಡ್ಡವ ಕಟ್ಟೀನಿ ರೀ ಶೇಂಗಾ ಉಂಡಿನ. ಇಲ್ಲೇ ಐತ್ ನೋಡ್ಗ ಆಗ ಯಪ್ಪ, ಏಣ ಏಣ ಹಂಗ ಇಲ್ಲಿದ್ರ ಮ್ಯಾಗ ಐತ್ ನೋಡು.
ಅರ್ವಿ ಮ್ಯಾಗ ಐತ್ ನೋಡಿ ಚರಿಗೆ. ನೋಡಲ್ಲಿ ಇಲ್ಲಿದ್ ಬಿಟ್ಟು ಮತ್ತೆ ಅಲ್ಲಿದ್ ಹೋಗೋದು, ಇಂಥವ ಕೆಲಸ. ತಳಗಿಟ್ಟಿದ್ ಬಿಡು, ಅದನ್ನ ತಗೋಕ್ ಹೋಗ್ಬೇಡ. ತಳಗೆಲ್ಲ ಮತ್ತೆ ಇದು ಇರುತ್ತೆ ರೀ, ಅದೆಲ್ಲ ಸಣ್ಣಗೆ ಡಸ್ಟ್. ಗುಡ್ ಬಾಯ್. ಸಾಕು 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 ಸಾಕು, ಒರೆಸು ಅದನ್ನ ತಳಗಿಂದ ಒರೆಸು ಒರೆಸು.
ಯಾಡೆ ಆಡ್ ತಗೋತಾನ. ಮಲ.
ಸಾಕು ಬಾ, ಸಾಕು ಬಾ. ಬೇಡ ಅಂದ್ರೆ ಬಿಡಲ್ರಿ ಅವ, ಅದನ್ನ ಮಾಡೇ ತೀರ್ತಾನ ಮಗ. ಯಜಮಾನ್ರು ಬಂದ್ರು ನೋಡ್ರಿ, ಮೊಸರು ತೊಗೊಂಬಂದಾರ. ನೀವು ನೋಡ್ತಿರ್ಬೋದು ಇಲ್ಲಿ ಪಾವ್ ಸೇರು ಮೊಸರು ನೋಡ್ರಿ. ಸೊ ಗಟ್ಟಿನ ಮೊಸರು ಇರ್ತೈತಿ. ಅವ್ರಿಗಂತೂ ಕೆನೆ ಮೊಸರು ಭಾಳ ಇಷ್ಟ ಆಗ್ತದೆ ಯಜಮಾನ್ರಿಗೆ. ಮತ್ತು ಟಮಾಟಿ ಚಟ್ನಿ ಅದೆಲ್ಲ ಕೂಡ ಮಾಡಿದ್ರಂತೂ ಮತ್ತು ಎರಡು ಹೊಟ್ಟೆ ಅಂತ ಹೇಳ್ಬೋದು ಅವರಿಗೆ. ಟಮಾಟಿ ಚಟ್ನಿ ಮಾಡಿದ್ರೆ ಅವರಿಗೆ ಪಲ್ಯನೂ ಬೇಡ, ಸಾರೂ ಬೇಡ ನೋಡ್ರಿ. ಆ ಥರ ಅವರಿಗೆ ಅಷ್ಟು ಇಷ್ಟಪಟ್ಟು ಊಟ ಮಾಡ್ತಾರೆ. ಸೊ ಅದ್ರ ಜೊತೆಗೆ ಎಣ್ಣೆನೂ ಹಾಕೋಬೋದು, ಇಲ್ಲ ಮೊಸರು ಕೂಡ ಹಾಕೋಬೋದು. ಸ್ವಲ್ಪ ಬೇಸಿಗೆ ಇರೋದ್ರಿಂದ ಸ್ವಲ್ಪ ಮೊಸರು ಹೆಚ್ಚು ತಿನ್ನೋದು ಒಳ್ಳೇದಂತೇಳಿ. ಮಕ್ಕಳು ನೋಡ್ರಿ ಯಾವ ಥರ ಮಾಡಾತ್ತಾರ ಇಬ್ರು. ಸೊ ನಾನು ಕೆಲವು ಸಲ ಎಡಿಟಿಂಗ್ ಮಾಡತ್ನ್ಯಾಗ ಅವ್ರನ್ನ ಅಬ್ಸರ್ವ್ ಮಾಡ್ತೀನಿ. ನಾನು ನನ್ನ ಅಂದ್ರೆ ಎಲ್ಲರಿಗೂ ಊಟಕ್ಕೆ ನೀಡೋದು ನಾದಿನೊಳಗೆ ನಾ ಅದೀನಿ. ಆ ಮೊಸರಿನ ಪಾಕೆಟ್ ಸಂಬಂಧ ಇಬ್ಬರು ಯಾವ ಥರ ಮಾಡಿದ್ದಾರೆ ನೋಡ್ರಿ. ಇವಾಗ ನೋಡಕತ್ತಿದ್ದೀನಿ ನಾನು. ಕೆಲವು ಸಲ ವಿಡಿಯೋದಾಗ ಕ್ಯಾಪ್ಚರ್ ಆಗಿರೋದನ್ನು ಎಡಿಟ್ ಮಾಡತ್ನ್ಯಾಗ ನೋಡ್ತೀನಿ. ಸೊ ಭಾಳ ಗಲಾಟೆ ಮಾಡ್ತಾರೆ ಇತ್ತೀಚೆಗೆ ಅವರಿಬ್ರು. ಮೊಸರಿನ ಪಾಕೆಟ್ ನೋಡ್ರಿ, ನಾ ಹರಿತ್ನಂತ ತಿಕ್ಕಿ, ನಾ ಹರಿತ್ನಂತ ಅವ. ಕೊನೆಗೆ ಅವನೇ ಹರಿದ ನೋಡ್ರಿ ನನ್ನ ಮಗ. ಕೆಟ್ಟ ಉಡಾಳಾಗೇನ್ರಿ ಈಗಂತೂ ಪಿಲ್ಲು. ಸೊ ಉಡಾಳ ಅನ್ನೋ ಶಬ್ದಕ್ಕಿಂತ ಒಟ್ಟು ಅಂದ್ರೆ ಕ್ಯೂಟ್ ಆಗಿರುವಂಥ ಬೆರಿಕ್ ಮಗ ಅಂತಲೇ ಹೇಳ್ಬೋದು. ಈ ವಯಸ್ಸಿನಾಗ ಮತ್ತು ಸ್ವಲ್ಪ ಇಷ್ಟು ಮಾಡಲೇಬೇಕ್ರಿ, ಇರ್ಲಿಕ್ಕಂದ್ರು ಮತ್ತು ಮಕ್ಕಳು ಆ್ಯಕ್ಟಿವ್ ಆಗಿಲ್ಲನೋ ಅಂತ ಅನ್ಸ್ಕೊಂಡ್ಬಿಡ್ತಾರೆ. ಸೊ ಬೇರೆದವ್ರ ಮಕ್ಳಿಗೆ ಒಂದೊಂದು ಸರಿ ಕಂಪೇರ್ ಮಾಡಿದಾಗ, ಅಂದರೆ ಎಲ್ಲರೂ ಹೋದಾಗ ಬಂದಾಗ ನೋಡಿದ್ವಪ್ಪ ಅಂತಂದ್ರೆ ನಮ್ಮ ಪಿಲ್ಲುನೇ ಭಾಳ ಇನ್ನೋಸೆಂಟ್ ಅಂತ ಅನಿಸ್ಬಿಡ್ತೈತೆ ನನಗೆ. ಇವಾಗ ನೋಡ್ರಿ ಗಿಡದ ಕೆಳಗಡೆ ಕುಂತು ಊಟ ಮಾಡಾಕತ್ತೀವಿ ರೀ ಫ್ರೆಂಡ್ಸ. ಭಾಳ ಖುಷಿ ಕೊಡ್ತೈತೆ ನೋಡ್ರಿ ಈ ಥರ ಗಿಡದ ಕೆಳಗೆ ಕುಂತು ಊಟ ಮಾಡುವಂಥದ್ದು. ಒಂಥರ ಹೊಲ್ದಾಗ ಹೋಗಿ ಬುತ್ತಿ ಕಟ್ಕೊಂಡು ಊಟ ಮಾಡಿವೇನೋ ಅನ್ನೋ ಫೀಲ್ ಬರಾಕತ್ತೈತಿ. ಇವಾಗ ಬರ್ರಿ, ಊಟ ಮಾಡಿ ನಿಮ್ಮ ಜೊತೆಗೆ ಸಿಗ್ತೀವಿ. ಫ್ರೆಂಡ್ಸ್ ಇಲ್ಲಿ ನೋಡ್ರಿ, ಅಣಿಗಿರಿ ಫ್ರೆಂಡ್ಸ, ಸ್ವಚ್ಛಗ ಎಲ್ಲ ತೊಳ್ದು ನೋಡ್ರಿ ಇವನ್ನ. ಸೊ ಮೊದಲೆಲ್ಲ ಭಾಳ ಕಷ್ಟಪಡ್ತಿದ್ದೀನಿ ರೀ ನಾನು ಈ ಥರದ್ದೆಲ್ಲ ಕ್ಲೀನ್ ಮಾಡೋಕೆ. ಅಂದರೆ ಪಿನ್ನ ತೊಗೊಂಡು ಸೂಜಿ ತೊಗೊಂಡು ಎಲ್ಲ ಹಿಂಗೆ ಎಬ್ಕೊಂತ ಕುಂಡಿರ್ತಿದ್ದೀನಿ ರೀ. ಸೊ <laughs> ಕೆಲವ್ರಿಗೆ ಇದ್ರದ್ದು ಟಿಪ್ಸ್ ಗೊತ್ತಾಗ್ತಿರಂಗಿಲ್ಲ. ಇನ್ನೂ ಕೆಲವು ಊರ ಕಡೆ ಹಳ್ಳಿ ಕಡೆ ರೀ ಹಂಗೆ ತಲೆ ಬಚ್ಕೊಳಕೋದು ಕುಂದಿರ್ತಾರೆ ನೋಡ್ರಿ. ಆವಾಗ ಪಿನ್ನ ತೊಗೊಂಡು ಹಿಂಗೆ ಎಬ್ಕೊಂತ ಕುಂಡಿರ್ತಾರೆ ಅದ್ರಾಗಿಂದ ಹೊಲಸ. ಸೊ ಸ್ವಲ್ಪ ನೀರ ನೆನೆಯಿಟ್ಟು ನಮ್ಗೆ ಇದು ತಿಕ್ಕೋದು ಬಟ್ಟೆ ತಿಕ್ಕೋದು ಬ್ರಷ್ ಇರುತ್ತೆ ನೋಡ್ರಿ, ಆ ಬ್ರಷಿಂದನೇ ತಿಕ್ಬಿಟ್ರೆ ಎಲ್ಲ ನೀಟಾಗಿ ಕ್ಲೀನಾಗಿ ಹೋಗ್ಬಿಡ್ತೈತೆ ನೋಡ್ರಿ. ಭಾಳ ಹೈರಾಣಾಗೋದು ಇದನ್ನೇ ಬೇಡ. ಒಬ್ಬೊಬ್ರಿಗೆ ಗೊತ್ತಾಗಂಗಿಲ್ಲ ರೀ ಫ್ರೆಂಡ್ಸ, ಇದು ಎಷ್ಟೇ ತಿಳುವಳಿಕೆ ಇದ್ದವರಾಗಿದ್ರು ಸಣ್ಣ ಪುಟ್ಟ ವಿಷಯದೊಳಗೆ ಗೊತ್ತಾಗ್ತಿರಂಗಿಲ್ಲ. ಸೊ ಎಲ್ಲನೂ ಕಲ್ತ್ಕೊಂಡೇನು ಬಂದಿರಂಗಿಲ್ಲ ನೋಡ್ರಿ. <laughs> ಬಟ್ ಈ ಟಿಪ್ಸ ನನಗೆ ಎಷ್ಟೋ ದಿನ ಗೊತ್ತಾ ಇರಲಿಲ್ಲ ರೀ. ಆಮೇಲೆ ಒಂದಿನ ನಾನೇ ತಲೆ ಓಡಿಸಿ ಈ ಥರ ಮಾಡಿದ್ಮ್ಯಾಗ ಇವಾಗ ಇವಾಗ ನಾನು ಇದೇ ಥರ ಕ್ಲೀನ್ ಮಾಡ್ತೀನಿ ರೀ. ಎಷ್ಟು ಚಂದ ಕಾಣ್ಸಕತ್ತಾವ ನೋಡ್ರಿ. ಈ ಥರ ಅಣಿಗಿದ್ರೆ ನನಗೆ ಒಳ್ಳೆ ಮುಳ್ಳೆ ತಲೆಗೆ ಬಚ್ಕೋಬೇಕಂತ ಅನಿಸುತ್ತೆ ನೋಡ್ರಿ ಯಾಕೋ. ಇವ್ರು ನೋಡ್ರಿ ಅಪ್ಪ ಮಕ್ಕಳು ಊಟ ಆದ್ಮೇಲೆ ಶಿಸ್ತಾಗಿ ಅವ್ರ ಯಜಮಾನ್ರು ನಿದ್ದೆ ಹೊಡ್ಯಕತ್ತಾರ್ರಿ. ಸೋಮವಾರ ಎಲ್ಲ ಇವತ್ತು ರಜೆ. ಇವತ್ತು ನೋಡ್ರಿ ಸ್ವಲ್ಪ ಆರಾಮ್ಸೆ ರೆಸ್ಟ್ ಮಾಡತ್ತಾರ ಅವ್ರು ಊಟ ಮಾಡಿ ಮನ್ಯಾಗ. ಇಲ್ಲಿಕಂದ್ರೆ ಯಾವಾಗ ನೋಡಿದ್ರು ಹೊರಗೆ ಊಟಗನ ಓಡೋಗೋದು, ನಾಷ್ಟಾಗನ ಓಡೋಗೋದು, ಹಂಗೆ ಮಾಡ್ತಿದ್ರಿ. ನಾನೇ ಬೈದೀನಿ, ಬಿಸಿಲು ಹೆಂಗೈತಿ, ಒಂದಿನಾರ ರೆಸ್ಟ್ ಮಾಡಪ್ಪ. ಕೆಲ್ಸಕ್ಕೆ ಹೋಗೋತ್ನ್ಯಾಗ ರೀ ಊಟ ಮಾಡ್ತಾರಲ್ಲ, ಮಕ್ಕೋತಾರ ನೋಡ್ರಿ, ಎಚ್ಚರಿಕೆನ ಆಗಲ್ಲ, ಇನ್ನೂ ಸ್ವಲ್ಪ ಮಕ್ಕೋಬೇಕು ಅನ್ಸುತ್ತಾ ಅಂತಾರೆ. ಸೂಟಿ ಇದ್ದಾಗ ರೆಸ್ಟ್ ಮಾಡಂಗಿಲ್ಲ. ಸೊ ಇವಾಗ ಒಂದು ಸ್ವಲ್ಪ ನೋಡ್ರಿ ರಾಜ ಮಹಾರಾಜರ ನಿದ್ದೆ ಹೆಂಗೆ ಚಂದ ನಡ್ದೈತಿ. ಇವ್ರು ನೋಡ್ರಿ, ಇವ್ರು ಮಹಾರಾಜನ ಮಕ್ಳು ಮೊಬೈಲ್ ತೊಗೊಂಡು ಗೇಮ್ ಆಡ್ಕೋತ ಕೂತಾರ. ಇಲ್ಲಿ ನೋಡ್ರಿ ನಮ್ಮ ಹಪ್ಪಳನೂ ಕೂಡ ಕಡೆಗಾದು ಫ್ರೆಂಡ್ಸ. ಕುರ್ಡ್ಗಿ ನೋಡ್ರಿ ಹಿಂದಗಡೆ ಹಾಕಿದ್ನೆಲ್ಲ ಇಟ್ಟು ಗಟ್ಟಿಗೆ ಮಳಸಿ ಹಾಕಿನಿ, ಇವು ಮಸ್ತಾಗಿ ಬಂದವು, ಬೇಷ್ ಬಂದವ ನೋಡ್ರಿ. ಈಗ ಆಲ್ರೆಡಿ ಎಲ್ಲ ಒಣಗ್ಯಾವ, ಎಲ್ಲ ಉದುರು ಉದುರು ಉದುರಾಗಿ ಚಂದ ಬಂದವ್ರಿ ಇವು. ಮೊದಲ ಹಾಕಿದ್ವಲ್ರಿ, ಈಗ ಹಿಂದಗಡೆ ಹಾಕಿದ್ವು ಇವು, ಮೊದಲು ಹಾಕಿದ್ವು ನೋಡ್ರಿ. ಇವು ಚಂದಾಗ ಬರ್ತಾವ್ರಿ, ಬಟ್ ಫುಲ್ ಒಣಗ್ಬೇಕು ನೋಡ್ರಿ. ದಪ್ಪ ಆಗ್ಯಾವು, ಸ್ವಲ್ಪ ಅಳಸದಂಗೆ ಆಗಿತ್ತು, ಅಳಕದಂಗೆ ಆಗಿತ್ತಲ್ಲ, ಹಂಗಾಗಿ ಒಂದು ಸ್ವಲ್ಪ ಇದಾಗ್ಯಾವ್ರಿ. ಇವು ಫುಲ್ ಒಣಗಿದ್ವು ಅಂದ್ರೆ ಇವು ಚಲೋ ಆಕಾವು. ಬಟ್ ಇವಿಗೆ ಒಣಗ್ದಂಗೆ ಕಾಣ್ಸಕತ್ತಾವಲ್ಲ, ನೋಡಕ್ಕೆ ಇವು ಕಣ್ಣಿಗೆ ಚಂದ ಕಾಣಕತ್ತಾವ ನೋಡ್ರಿ. ಬಿಡಿ ಬಿಡಿಯಾಗಿ ಆಗೈತಿ, ಚಂದ ಕಾಣಕತ್ತಾವ ನೋಡ್ರಿ. ಹಪ್ಪಳ ಗಾಳಿಗೆ ಹೆಂಗೆ ಹಾರ್ಯಾರ ಹೊಂಟಾವು, ಸಿಕ್ಕಾಪಟ್ಟೆ ಗಾಳಿ ರೀ. ಅದಕ್ಕೆ ಇಷ್ಟು ದಿನ ಹಾಕಿರಲಿಲ್ಲ ನಾನು, ಮತ್ತು ಬಿಟ್ಕೊಂತ ಹೋದ್ರೆ ಮತ್ತು ಬೇಸಿಗೆನೇ ಮುಗಿದು ಬಿಡುತ್ತೆ, ಅದಕ್ಕಂತೇಳಿ ಹಾಕಿ ನೋಡ್ರಿ. ಇದು ಒಂದು ಗ್ಲಾಸಿನ ಹಪ್ಪಳ ನೋಡ್ರಿ ಫ್ರೆಂಡ್ಸ. ನನಗೆ ಆ್ಯಕ್ಚುಲಿ ಕುರ್ಡ್ಗಿಕಿನ ಹಪ್ಪಳ ಮಾಡಕ್ಕೆ ಭಾಳ ಖುಷಿ ಆಗುತ್ತೆ, ಈಡುನು ಆತವು, ಮತ್ತು ನನಗದು ಕೈ ಕುಂತು ಬಿಟ್ಟೈತ್ರಿ ಹಪ್ಪಳದಿಟ್ಟು ಕುದಿಸೋದು. ಹಾಗಾಗಿ ಅದು ಒಂಚೂರು ಸ್ವಲ್ಪ ಹಳಸಾಗಿದ್ದ ಕಾರಣ ಆಗಿ ಭಾಳ ದಿನ ಐತ್ರಿ ನಾನು ಹಳೆ ಮನೆಗಿದ್ದಾಗೆ ಹಾಕ್ದೆಕ್ಕಿ ಕೈ ತಪ್ಪೋದಾದಂಗೆ ಆಗೈತೆ ನನಗೆ, ಅದು ಅಳತೆ ತಪ್ಪದಂಗೆ ಆಗ್ಯದ. ಬಟ್ ನಾಳೆಗೆ ಮಸ್ತ್ ಬಿಸಿಲು ಇರ್ತಲ್ಲ, ತಿರುವಿ ತಿರುವಿ ಹಾಕಿ ಈ ಥರ ತೆಗೆದು ಇಟ್ಟೀವಿ. ಮತ್ತು ನಾಳೆಗೆ ಏನೈತಿ ಒಂದಿನ ಒಣಗಿದ್ರೆ ರಗಡ ಇದಾಕೋ ನೋಡ್ರಿ. ಹಂಗಾಗಿ ಅವು ಸ್ವಲ್ಪ ಸೆಪ್ರೇಟ್ ತೆಗ್ದೀನಿ ರೀ ನಾನು, ಒಣಗ್ದಾಗ ಆಗಿದ್ವು. ಮತ್ತು ಈ ಕಡೆ ಇಟ್ಟು ನೋಡ್ರಿ, ಜಾಗ ಎಷ್ಟು ಸಾಲತ್ತೆ ಅಷ್ಟು ಇಟ್ಟೀನಿ. ಹಪ್ಪಳ ಅಂತೂ ಸೂಪರಾಗಿ ಒಣಗ್ಯಾವ ನೋಡ್ರಿ. ಹಿಂಗೆ ತೆಗೆದು ಹಿಂಗೆ ಹಾಕಿದ್ರಾಗ ಒಣಗ್ಯಾವ ನೋಡ್ರಿ ಫ್ರೆಂಡ್ಸ್. ಊಟ ಆದ ತಕ್ಷಣನೇ ತೆಗ್ದೆ ನಾನು ನೋಡ್ರಿ, ಎಷ್ಟು ತೆಳಗಾಗ್ಯಾವ ಅಂತೇಳಿ. ನನಗೆ ಒಟ್ಟ ಇವು ಹೈರಾಣ ಅಂತ ಅನ್ಸೋದೇ ಇಲ್ಲರಿ. ಯಾವುದೇ ಆಗಲಕ್ಕ ನನಗೆ ಹೊಂದ್ಕಿ ಮ್ಯಾಗ ಕೆಲಸ ಮಾಡಿದ್ನಿ ಅಂದ್ರೆ ನನಗೆ ಏನು ಅನ್ಸಂಗಿಲ್ಲ ರೀ. ಬಟ್ ಯಾರು ಇದ್ರು ಅಂದ್ರೆ ಒಂಥರ ಎದೆಗುದಿ ಆದಂಗೆ ಆಗ್ಬಿಡುತ್ತೆ. ಆದ್ರೆ ನಮ್ಮ ಮಮ್ಮಿ ಇದ್ರಂಕರು ತೀರಾ ಎದೆಗುದಿ ಆದಂಗೆ ಆಗ್ಬಿಡ್ತಾರೆ ಫ್ರೆಂಡ್ಸ್. ನಿಜವಾಗ್ಲೂ ಅದು ಏನೇನೋ ಗೊತ್ತಿಲ್ಲ. ಇಲ್ಲಿ ಆದ್ರೆ ನಂದು ಇಷ್ಟು ಇಂಥವೆಲ್ಲ ಒಬ್ಬೊಬ್ಬಕ್ಕೆ ಮಾಡ್ಕೊಂಡ್ಬಿಡ್ತೀನಿ ರೀ. ಎಷ್ಟಿದ್ರೂ ನಂಗೆ ಇದು ಅನ್ಸಂಗಿಲ್ಲ. ಬಟ್ ಊರ ಕಡೆ ಹೋದಾಗ ಏನಾದರೂ ಒಂದು ಕೆಲಸ ಮಾಡತ್ನ್ಯಾಗ ಒಂಥರ ಎದೆಗುದಿ ಎದೆಗುದಿ ಎದೆಗುದಿ, ನಮ್ಮ ಎಲ್ಲಿ ನೋಡ್ತಾಳೆ ಏನ, ಕೆಡ್ತಾ ಏನ, ಬೈತಾಳೆ ಏನ ಅಂತೇಳಿ. ಹಂಗೆ ನೋಡ್ರಪ್ಪ ನಾನು ಇವು ಇನ್ನೂ ಸ್ವಲ್ಪ ಹೊಳಿಸಿ ಹೊಳಿಸಿ ಹಾಕ್ತೀನಿ ರೀ. ಅವನು ಸ್ವಲ್ಪ ಆರಿದ್ದು ಒಂದು ಬುಟ್ಟೆ ತುಂಬಿಟ್ಬಿಡ್ತೀನಿ ಅವನ್ನ.
ನಾಳೆಗೆ ಇನ್ನೊಂದು ದಿನ ಒಣಗಿಸಿದ್ರೆ ರಗ್ಗಡಕ್ಕೋ ನೋಡ್ರಿ. ಭಾಳ ಒಣಗಿಸಿದ್ರು ಬಿಸ್ಲಾಗ ಹಪ್ಪಳ ಮುರಿದು ಬಿಡ್ತಾವ್ರಿ, ಚಟ್ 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 ಸೀಳು ಬಿಡ್ತಾವೆ. ನಾತು ಒತ್ತಾಟು ಒಪ್ಪರೆ ಕುಂತು ಅವನ್ನೆಲ್ಲ ನೀರು ಹೊಡೆದು ನೀರು ಹೊಡೆದು ಹಪ್ಪಳ ತೆಗಿಯಕ್ಕೆ ಭಾಳ ಪೇಷನ್ಸ್ ಬೇಕು ನೋಡ್ರಿ ಫ್ರೆಂಡ್ಸ್. ಇಲ್ಲಿಕಂದ್ರೆ ಅದು ಬರ್ರ ಬರ್ರ ಕಿತ್ತಿನಂದ್ರೆ ಆಗಲ್ರಿ, ಅರ್ಧ ಮುರ್ಧ ಹರ್ಕ ಮುರ್ಕ ಆಗ್ಬಿಡ್ತಾವೆ. ಎರಡು ಅಷ್ಟೇ ಹಪ್ಪಳ ಕೆಟ್ಟಿದ್ದಾವೆ ನೋಡ್ರಿ, ಉಳ್ದು ಎಲ್ಲ ಚಂದ ಬಂದವು. ಇದಕ್ಕೆಲ್ಲ ಟೈಮ್ ಬೇಕು, ಹಾಂ, ಮತ್ತು ಆರಾಮ್ ಪೇಷನ್ಸ್ ಬೇಕು. ಗಡ್ಬಡ್ದ ಮಾಡ್ತೀನಿ, ರೋಸ್ಕೊಂಡಂಗೆ ಮಾಡ್ತೀನಿ ಅಂದ್ರೆ ನಡೆಯಂಗಿಲ್ಲ ರೀ. ನಿಧಾನ ಸಿರಿ ಅವು ಕುರುಡಿಗೆ ಚಲೋ ಎದ್ದು ಬಿಟ್ಟು ಅವು ಏನು ಹೈರಾಣ ಆಗಲಿಲ್ಲ, ಅವು ಬರ್ತಾವ. ಹಪ್ಪಳನೇ ನೀರು ಹೊಡೆದು ಅಷ್ಟು ತೆಳ್ಳಗಿರ್ತಾವ, ಮತ್ತು ಅವನ್ನೆಲ್ಲ ಬಿಚ್ಚಬೇಕಲ್ರಿ. ಹಾಗಾಗಿ ಟೈಮ ಭಾಳ ತೊಗೊಳತ್ತೆ ನೋಡ್ರಿ ಫ್ರೆಂಡ್ಸ್. ಅದು ಇನ್ನೊಂದು ಒಂದು ನಾಲ್ಕೈದು ಗ್ಲಾಸಿಂದ ಹಪ್ಪಳ ಮಾಡ್ಕೊಂಡೆ ರಗಡ್ ರಗಡ್ ಆಗ್ಬಿಡ್ತಾವೆ ರೀ ಫ್ರೆಂಡ್ಸ. ಇನ್ನೇಗ ಏನೈತೆ ನೋಡ್ರಿ, ಹಾಂ, ಹಪ್ಪಳ ಕುರ್ಡಿಗೆ ಎಲ್ಲ ತೆಗ್ದಿನಲ್ಲ, ಅವೆರಡು ಅರ್ಬಿ ಏನೈತಿ ಇಲ್ಲಿ ನೆನೆ ಇಡ್ತೀನಿ ರೀ. ಸ್ವಲ್ಪ ಕಟ್ರ ಕಟ್ರ ಆಗ್ಯಾವಲ್ಲ, ಹಂಗಾಗಿ ಸ್ವಲ್ಪ ನೆಂದು ಅಂದ್ರೆ ಎಲ್ಲ ತಾವೇ ಬಿಟ್ಟು ಬಿಡ್ತಾವ್ರಿ. ಅವೇನು ಒಗೆಯೋದು ಮಾಡೋದು ಕಿರಿಕಿರಿನೇ ಇಲ್ಲ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಈಗ ಹಸಿ ಕಸ ಒಣ ಕಸ ಅಂತಾರೆ ನೋಡ್ರಿ. ಈ ಹಸಿ ಕಸ ಇದ್ದಿದ್ದನ್ನು ಈ ಥರ ಇದ್ರಾಗ ಬಕೆಟ್ನಾಗ ಹಾಕಾಕತ್ತೀನಿ ರೀ. ಕೆಳಗಡೆ ಒಂದು ಲೇರ ಎಲೆ ಐತಿ, ಅದ್ರ ಮ್ಯಾಗ ಮಣ್ಣು ಐತಿ, ಹೊಲದ ಮಣ್ಣು ರೀ. ಅದ್ರ ಮ್ಯಾಗ ಏನೈತಿ ನೋಡ್ರಿ, ಮೊನ್ನೆ 2-3 ದಿನ 2 ಸರಿ ನಾನು ಸ್ವಲ್ಪ ತಪ್ಲದೆಲ್ಲ ಸುಟ್ಟಿದ್ನಲ್ಲ, ಅದ್ರದ್ದು ಇದು ಐತ್ರಿ, ಬೂದಿ ಐತಿ. ಅದಾದ್ಮ್ಯಾಗ ಕಲ್ಲಂಗಡಿ ಹಣ್ಣನ್ನ ಈ ಥರ ಕಟ್ ಮಾಡಿ ಹಾಕೀನಿ ರೀ, ಕಲ್ಲಂಗಡಿ ಹಣ್ಣಿಂದ ಸೊಪ್ಪಿನ. ಆಮೇಲೆ ಟೊಮೆಟೊ ಮತ್ತೆಲ್ಲ ರೌದಿ, ಉಳ್ಳಾಗಡ್ಡಿ ರೌದಿ ಅವು ಇವು ಇರ್ತಾವೆ ನೋಡ್ರಿ, ಅದನ್ನ ಹಾಕೀನಿ ರೀ. ಇದಕ್ಕೆ ಇನ್ನೊಂದು ಲೇರ ಮಣ್ಣು ಹಾಕ್ಬೇಕು ರೀ. ಯಜಮಾನ್ರು ಮಣ್ಣು ಮಣ್ಣು ತರಲ್ಲ ತರಲ್ಲ ಅಂತೇಳಿ ಇದು ಮಾಡಿ ಹೋಗಿದ್ರು, ಮತ್ತು ಬರತ್ನೆ ನೋಡಿದ್ರೆ ಮಣ್ಣು ತೊಗೊಂಬಂದಾರೆ ಹೊಲಕ್ಕೆ ಹೋಗಿ. ಸೊ ಇದು ಇವತ್ತು ಆಗಂಗಿಲ್ಲ ರೀ, ಬ್ಯಾಸರ ಆಗ್ಬಿಡುತ್ತೆ ನನಗೆ ಇಷ್ಟು ಮಾಡೋದ್ರಾಗ. ಅದಕ್ಕೆ ಟೈಮ್ ಹೋಗ್ಬಿಡ್ತೀರಿ ಎಲ್ಲ ಬಿಚ್ಚಕ್ಕೆ ಮಾಡೋಕೆ. ಹಂಗಾಗಿ ನಾಳೆಗೆ ಇನ್ನೊಂದು ಲೇರ ಇದಕ್ಕೆ ಮಣ್ಣು ಹಾಕ್ತೀನಿ ರೀ. ಮತ್ತು ಆಮ್ಯಾಗೆ ಇನ್ನೊಂದು 2 ದಿನ ತಪ್ಪಲದ ಬೂದಿ ಅದೆಲ್ಲ ಹಾಕಿದ್ರೆ ಮಸ್ತಾಗಿ ಇದಕ್ಕಿನ್ನ ಗೊಬ್ಬರ ತಯಾರು ಮಾಡ್ತೀನಿ. ಇಲ್ಲಿ ನೋಡ್ರಪ್ಪ, ನನ್ನ ಬಂಗಾರ ಕಾಶಿ, ನನ್ನ ಬಂಗಾರ ಗುಂಡ ಎಷ್ಟು ಚಂದ ಇದಾವೆ ನೋಡ್ರಿ ಇವೆಲ್ಲ. ನಮ್ಮ ಮಮ್ಮಿ ವಿಡಿಯೋ ಕಾಲ್ ಮಾಡಿ ತೋರ್ಸಿದ್ದೀನಿ ಬೆಳಗ್ಗೆ. ಈ ಥರ ಕೈ, ಈ ಥರ ನನಗೆ ಕೈ ಆಡೋಕೆ ಭಾಳ ಇಷ್ಟ. ಇಲ್ಲ ಆ ಥರ ಕೈ ಹಾಕ್ಬೇಡ, ಅವೆಲ್ಲ ಸುಟ್ಟಂಗೆ ಆಗ್ಬಿಡ್ತಾವು, ಇನ್ನು ಬರ್ತಾವೆ ತಗೋ, ಚಂದ ಬಂದಾಳ ಅಂತಕ್ಕೆ ಸಣ್ಣತಿದ್ಲು. ನಿಮಗೂ ಏನು ಅನ್ಸತ್ರಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತು ನೀರು ಹಾಕಿಲ್ರಿ, ಇನ್ನೇ ಯಾವ ಟೈಮ್ ಹಾಕಿ ನೀರು, ಹಂಗಂತ ಇವತ್ತು ನೀರು ಹಾಕಲಿಲ್ಲ ನಾನು. ಮತ್ತು ಅವು ಕೊಳ್ತಂಗೆ ಆಗ್ಬಿಡ್ತಾವೆ ರೀ, ಒಳಗೆ ಸೊಂಟು ಮುರ್ದಂಗೆ ಆಗ್ಬಿಡ್ತಾವು ಅದಕ್ಕಂತೇಳಿ. ಈ ಪಾಟ್ನ್ಯಾಗ ನೋಡ್ರಿ ಹಾಗೆ ಇದು ಬರತ್ತದ್ರಿ, ಕೊತ್ತಂಬರಿಗಳು ಬರಕತ್ತಾವು, ಒಂದು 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 ಮೊಳಕೆ ಹೊಡ್ಯಾಕತ್ತಾವು. ಇಲ್ಲಿ ನೋಡ್ತಿರ್ಬೋದು ನೀವೀಗ ನೋಡ್ರಿ, ಮೊಳಕೆ ಹೊಡ್ಯಾಕತ್ತಾವು, ಬರ್ತಾವ್ರಿ ಫ್ರೆಂಡ್ಸ. ನಾ ಏನಪ್ಪ ಬರ್ತಾವ ಇಲ್ಲ ಅಂತ ಅನ್ಕೊಂಡಿದ್ದೆ, ಬಟ್ ನೀರು ಭಾಳ ಹಾಕ್ಬಿಡಂದ್ರ ಅವ್ವ, ಹಾಗಾಗಿ ನೀರು ಹೆಚ್ಚಿಗೆ ಇವತ್ತು ನೀರು ಹಾಕಿಲ್ರಿ. ನಿನ್ನೆ ಹಾಕಿದ ನೀರನ್ನೇ ನೋಡ್ರಿ ಅವು. ಪಿಲ್ಲೆ ಹಿಂಗೆ ಎತ್ತರಿಸಿ ಹಾಕ್ಬಿಟ್ಟೇನ್ರಿ, ಅಲ್ಲಿ ಜರ ತೆಕ್ಕಿ ಬಿದ್ದಂಗೆ ಆಗ್ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ.
ಮಸ್ತ್ ಗ್ರೀನರಿ ನೋಡ್ರಿ, ಎಷ್ಟು ಮಸ್ತ್ ಐತಿ ಮೆಂತ್ಯದ್ದು. ಇದು ದ್ವಿದಳ ಅಂತ ಕೇಸಿ ಈ ತಪ್ಲ ಐತಿ ನೋಡ್ರಿ, ಇದನ್ನ ಹಂಗೇನು ತಿನ್ಬೋದ್ರಿ, ಇದ್ರೊಳಗೆ ಭಾಳಷ್ಟು ಪ್ರೋಟೀನ್ ಇರ್ತದಂತ. ಇನ್ನೊಂದು 4 ದಿನ ಹೋಲ್ರಿ, ಸ್ವಲ್ಪ ತೆಗೆದು ಮಕ್ಳಿಗೆ ಕೊಡ್ತೀನಿ. ಅಲ್ಲಿ ಅರ್ಬಿ ನೋಡ್ರಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ಸಕತ್ತಾವ ನೋಡ್ರಿ ಫ್ರೆಂಡ್ಸ, ಮಸ್ತ್ ಅಂದ್ರೆ ಮಸ್ತ್ ಅನ್ಸಕತ್ತಾವು. <laughs> ಎಲ್ಲ ಕಲರ್ ಕಲರ್. ಅಲ್ಲೆಲ್ಲ ಒಂದು ರೀಲ್ಸ್ ಮಾಡಿದ್ರೆ ಚಲೋ ಬರ್ತದ್ರಿ, ಬಟ್ ನಾಳೆಗೆ ನಾಡ್ದು ಮಾಡ್ತೀನಿ. ಕೂತ್ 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 ಒಪ್ಪರಿ ಪಕ್ಕಡಿ ಹಿಡ್ಕೊಂಡಂಗೆ ಆಗ್ಬಿಟ್ಟೈತೆ ನೋಡ್ರಿ. ಅಲ್ಲಿ ಹೋಗಿ ನಾನು ಸ್ವಲ್ಪ ಮಕ್ಕೋಬೇಕಂದೆ, ಒತ್ತು ಮುಳ್ಕಕ್ಕೆ ಬಂದೈತ್ರಿ. ಮಕ್ಕೊಂಡ ಮತ್ತೆ ಡೂಸ್ ಅಂದ್ಬಿಡ್ತೀನಿ ರೀ. ಒಂದು ತಾಸು ನಿದ್ದೆ ಮಾಡಿ ಎದ್ದಾಳಿಕಂದ್ರೆ ಮತ್ತೆ ತಲೆ ಅರ್ಧಂಬರ್ಧ ನಿದ್ದೆ ಆತು ಅಂದ್ರೆ ಮತ್ತೆ ತಲೆ ಸ್ವಲ್ಪ ಚಲೋ ಬರ್ತದೆ ನನಗೆ. ಅದಕ್ಕಂತೇಳಿ ಈಗ ಮತ್ತೆ ಹಂಗೆ ಮಕ್ಕೊಳಂಗಿಲ್ಲ ರೀ. ಈಗ ಒಂದೊಂದು ದಿನ ಟೈಮ್ ಹೆಂಗೆ ಹೋಗುತ್ತೆ ನೋಡ್ರಿ, ಏನೂ ಕೆಲಸ ಆಗಿರಂಗಿಲ್ಲ ಒಂದೊಂದು ದಿನ. ಬಟ್ ಒಂದೊಂದು ದಿನ ಏನೈತೆ ನೋಡ್ರಿ, ಎಷ್ಟಕ್ಕೊಂದು ಕೆಲಸ ಮಾಡಿರ್ತೀವಿ. ಇವತ್ತು ಅಂಕರು ಎದ್ದಂಗಿಂದ ಸ್ವಲ್ಪ ಹಪ್ಳ ಕುಡಿ ಯಾಕಂದ್ರೆ ನಿಮಗೆಲ್ಲ ಗೊತ್ತಾಗಿರ್ಬೋದು ಅಂತ ಅನ್ಕೋತೀನಿ, ಎಷ್ಟು ಕೆಲಸ ಇರ್ತದೆ ಏನಂತೇಳಿ. ಅದ್ರ ಜೊತೆಗೆ ಅಡಿಗೆ, ಈ ಮಕ್ಕಳು ಒಂದು ಕೆಟ್ಟ ಗಲಾಟೆ ಮಾಡ್ತಾರೆ ರೀ ಈಗಂತ್ರೂ, ಅವ್ರನ್ನ ಹಿಡ್ಕೊಂಡು. ಮತ್ತು ಈ ವಿಡಿಯೋದನ್ನು ಕೂಡ 2 ವಿಡಿಯೋ ಆಗಲಿಲ್ಲ ರೀ ಫ್ರೆಂಡ್ಸ. ವಿಡಿಯೋಗಳು ಈಗ ಇವತ್ತಿನ ನಾಳೆಗೆ ನಾಳೆದು ನಾಡ್ದು ಈ ಥರ ಹಾಕಕತ್ತೀನಲ್ಲ, ರೀಸೆಂಟ್ ವಿಡಿಯೋನ ಹಾಕಕತ್ತಿದ್ದೀನಿ. ಹಾಗಾಗಿ ಮತ್ತು ಪೆಂಡಿಂಗ್ ಎಲ್ಲಿಗಾರ ಹಿಂಗೆ ಹೋದ್ವಿ ಬಂದ್ವಿಯಪ್ಪ ಅಂದ್ರೆ ಸ್ವಲ್ಪ ಪೆಂಡಿಂಗ್ ಬೀಳ್ತಾವ. ನನಗೆ 2 ವಿಡಿಯೋ ಹಾಕೋದ್ರಿಂದ ನನಗೆ ಮೊದಲಿಂದ ಮೊನಿಟೇಷನ್ ಆನ್ ಆದಾಗಿಂದ ನಾನು 2 ವಿಡಿಯೋ ಹಾಕೋತ ಬಂದೀನಿ. ಸೊ ನಾವು ಮೊದಲಿಂದ ಯಾವ ಥರ ನಾವು ಕಂಟೆಂಟನ್ನು ಮೇಂಟೈನ್ ಮಾಡಿರ್ತೀವಿ ಅದೇ ಥರನೇ ನಾವು ಹಾಕಬೇಕು ಫ್ರೆಂಡ್ಸ. ಅಂದ್ರೆ ನಾವು ಅಲ್ಲಿ ಏನೋ ಒಂದು ಹಿಂಗೆ ಅಳಗಾಡ್ದಂಗೆ ಕಾಣಿಸ್ತೈತ್ರಿ ಗಿಡದ ಮ್ಯಾಗ, ಏಪ ಏನಂತ ಒಳ್ಳೆ ಅದು ನೋಡ್ಕೋತ ಕೂತೆ ನಾನು. ಏನಾದ್ರೆ ಅದು ಹಗ್ಗ ಏನೋ ಇದ್ದಂಗೆ ಐತೆ ಫ್ರೆಂಡ್ಸ. ಓಕೆ ರೀ, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಏನೇ ಹೇಳಕ್ಕೆ ಹೊಂಟಿದ್ದು ನೋಡ್ರಿ, ತಲೆಯಿಂದ ಹೋಗ್ಬಿಡ್ತು. ಸೊ ಮತ್ತು 2 ವಿಡಿಯೋ
ಬೆಳಗ್ಗೆಯಿಂದ ಮಾಡಿರುವಂಥ ವಿಡಿಯೋಗಳು 45 ನಿಮಿಷದ ವಿಡಿಯೋ ಆಗಿತ್ತು ರೀ. ಸೊ ಹಾಗಾಗಿ ಮತ್ತು ಹೆಂಗನೂ ಕೂಡ ವಿಡಿಯೋ ಒಂದೇ ಆಗಿರುತ್ತೆ, ಅದನ್ನ 2 ಪಾರ್ಟ್ ಮಾಡಿ ಹಾಕಿದ್ರೆ ಆಯ್ತು ಅಂತೇಳಿ 2 ವಿಡಿಯೋ ಮಾಡಿ ಹಾಕ್ತೀನಿ. ಬೆಳಗ್ಗೆ ಒಂದು ಹಾಕಿರ್ತೀನಿ, ಸೊ ಸಾಯಂಕಾಲ ಒಂದು ಹಾಕ್ತೀನಿ. ಪ್ಲೀಸ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತು ನೆಕ್ಸ್ಟ್ ಇನ್ನೊಂದು ಹೊಸ ಲಾಗ್ದೊಂದಿಗೆ ಸಿಗ್ತೀನಿ. Thank you for watching. ಎಲ್ರಿಗೂ ಬಾಯ್.